ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮತ್ತೆ ಮಳೆಯ ಆರ್ಭಟ ಜೋರಾಗಿರುವಂಥದ್ದು.
ಸಡನ್ ಆಗಿ ಮಕ್ಕಳು ನಾವೆಲ್ಲ ಬರ್ತಾ ಇದ್ವಿ, ಸಡನ್ ಆಗಿ ಜರಿದ್ಬಿಟ್ಟಿದೆ.
ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಸೌಂಡ್ ಬಂತು, ಅದಕ್ಕೆ ಇವಾಗ ಮನೆಗೆ ಹೋಗ್ತಿ ಹೋಗ್ತಿದ್ದೀವಿ.
ತುಂಬ ಸಲ ಗ್ರೂಪಲ್ಲಿ ಬಿಟ್ಟಿದ್ದೀವಿ, ನೋಡಿ ಇದೆಲ್ಲ ಹೀಗಾಗಿದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ, ಯಾಕಂದ್ರೆ ಸ್ಕೂಲ್ ಮಕ್ಕಳು ಎಲ್ಲ ತಿರುಗಾಡೋಂಥ ವೆಹಿಕಲ್ಗಳು ಎಲ್ಲ ವೈರ್ ಮೇಲಿದೆ, ಶಾರ್ಟ್ ಏನಾದ್ರು ಯಾರು ಹೊಣೆ ಅಂತ ಹೇಳ್ತಾನೆ ಇರ್ತೀವಿ, ಯಾರು ಯಾರು ತಲೆನೇ ಕೆಡ್ಸ್ಕೊಳಲ್ಲ.
ಕಳೆದ ಹಲವು ದಿನಗಳಿಂದ ಸುರಿತಾ ಇರುವ ಮಹಾಮಳೆಯಿಂದಾಗಿ ಚಿಕ್ಕಮಗಳೂರು ಜಿಲ್ಲೆ ನಲುಗಿ ಹೋಗಿದೆ. ಗಾಳಿ ಮಳೆಯ ಹೊಡೆತಕ್ಕೆ ಚಿಕ್ಕಮಗಳೂರಿನ ಕೂಡಹಳ್ಳಿಯಲ್ಲಿ ಧರೆ ಕುಸಿತವಾಗಿದೆ. ಹೀಗಾಗಿ ಕೂಡಹಳ್ಳಿ ಬಣಕಲ್ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ. ಮೂಡಿಗೆರೆ ತಾಲೂಕಿನ ಕೂಡಹಳ್ಳಿ ಗ್ರಾಮದ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಿದ್ದ ವೇಳೆ ಈ ಒಂದು ಘಟನೆ ನಡೆದಿದೆ. ಹೀಗಾಗಿ ವಿದ್ಯಾರ್ಥಿಗಳೆಲ್ಲ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿರುವಂಥದ್ದು. ಸುಮಾರು ನೂರು ಮೀಟರ್ ವ್ಯಾಪ್ತಿಯಲ್ಲಿ ಧರೆ ಕುಸಿತಗೊಂಡಿದೆ. ಈ ಬಗ್ಗೆ ಪಬ್ಲಿಕ್ ಇಂಪ್ಯಾಕ್ಟ್ನ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮತ್ತೆ ಮಳೆಯ ಆರ್ಭಟ ಜೋರಾಗಿರುವಂಥದ್ದು. ಅದರಲ್ಲೂ ಕೂಡ ಮೂಡಿಗೆರೆ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಿರುವ ಪರಿಣಾಮ ಅಲ್ಲಲ್ಲಿ ಕೆಲವೊಂದು ಅನಾಹುತಗಳು ಆಗ್ತಿರುವಂಥದ್ದು. ನಾನೀಗ ಚ ಮೂಡಿಗೆರೆ ತಾಲೂಕಿನ ಏನೊಂದು ಬಣಕಲ್ನಿಂದ ಕೂಡಹಳ್ಳಿಗೆ ಹೋಗುವಂಥ ರಸ್ತೆಯಲ್ಲಿದ್ದೀನಿ. ನೀವು ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿಯಾಗಿ ರೋಡಿಗೆ ಮಣ್ಣು ಬಂದು ಕುಸಿತಿರುವಂಥದ್ದು. ದೊಡ್ಡ ಪ್ರಮಾಣದ ಗೆರೆ ಏನಿದೆ, ದರೆ ಅಂತ ಏನು ಹೇಳ್ತೀವಿ, ಅದು ಅದರ ಸೊ ಮಣ್ಣೇನಿದೆ ಸಂಪೂರ್ಣವಾಗಿ ಮೇಲಿನಿಂದ ಬಂದು ಕುಸಿತಿರುತ್ತೆ. ಈಗಲೂ ಕೂಡ ಆ ಮಣ್ಣು ಜರಿತಿರೋದನ್ನ ನೀವು ನೋಡ್ಬೋದು. ಯಾವ ರೀತಿಯಾಗಿ ಅಂತ ಹೇಳಿದರೆ ಸುಮಾರು ಒಂದು ನೂರು ಮೀಟರ್ ವ್ಯಾಪ್ತಿಯಲ್ಲಿ ಇದೇ ರೀತಿಯಾಗಿ ಮಣ್ಣೇನಿದೆ ಸಂಪೂರ್ಣವಾಗಿ ಕುಸಿದು ರೋಡಿಗೆ ಬಿದ್ದಿರುವಂಥದ್ದು. ಹಾಗಾಗಿ ರೋಡು ಈಗ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚಾರ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಸಂಪೂರ್ಣವಾಗಿ ಸಂಪರ್ಕ ಏನಿದೆ ಕಡಿತವಾಗಿರುವಂಥದ್ದು. ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಒಂದಷ್ಟು ಜನ ಇಲ್ಲಿ ವಿದ್ಯಾರ್ಥಿಗಳು ಕೂಡ ಇದೇ ಒಂದು ಮಾರ್ಗದಲ್ಲಿ ಹೋಗ್ತಾಯಿದ್ರು. ಅದೃಷ್ಟವಶಾತ್ ಯಾರಿಗೂ ಕೂಡ ಯಾವುದೇ ರೀತಿಯಾದಂಥ ಅನಾಹುತ ಆಗಿಲ್ಲ. ಮಣ್ಣಿನ ಏನೊಂದು ಜೋರಾಗಿ ಬಿ ಸೌಂಡ್ ಆಯಿತು. ಆ ಟೈಮ್ನಲ್ಲಿ ಎಲ್ಲರೂ ಕೂಡ ಈ ಕಡೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಾಸ್ ಆಗಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಮಣ್ಣೇನಿದೆ ಸಂಪೂರ್ಣವಾಗಿ ರಸ್ತೆಗೆ ಬಂದು ಕೂತಿರುವಂಥದ್ದು ನೀವು ನೋಡ್ತಿರ್ಬೋದು. ಸುಮಾರು ಒಂದು ನೂರು ಮೀಟರ್ ವ್ಯಾಪ್ತಿಯಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಒಂದು ನೂರು ಮೀಟರ್ ವ್ಯಾಪ್ತಿಯಲ್ಲಿ ಮಣ್ಣೇನಿದೆ, ಮೇಲಿನ ಗೆರೆಯ ಮಣ್ಣೇನಿದೆ ಸಂಪೂರ್ಣವಾಗಿ ಕುಸಿದು ಇಲ್ಲಿ ಇಲ್ಲಿ ರಸ್ತೆಗೆ ಬಿದ್ದಿರುವಂಥದ್ದು. ಹಾಗಾಗಿ ರಸ್ತೆ ಏನಿದೆ ಸಂಪೂರ್ಣವಾಗಿ ಬ್ಲಾಕ್ ಆಗಿದೆ. ಈಗ ಒಂದು ಕಡೆಯಿಂದ ಅಂದರೆ ಬಣಕಲ್ನಿಂದ ಕೂಡಹಳ್ಳಿ, ಚೇಗು ಹೀಗೆ ಒಂದು ಗ್ರಾಮಗಳಿಗೆ ಹೋಗುವಂಥ ರಸ್ತೆ ಏನಿದೆ ಸಂಪೂರ್ಣವಾಗಿ ಬಂದಾಗಿರುವಂಥದ್ದು. ಮಣ್ಣೇನು ಕುಸಿದಂಥ ಪರಿಣಾಮ ಈಗ ನೀವು ನೋಡ್ತಿರ್ಬೋದು ಒಂದಷ್ಟು ಜನ ಇಲ್ಲಿಂದ ಹೊರ ಯಾವುದೇ ರೀತಿ ವಾಹನಗಳು ಸಂಚಾರಕ್ಕೆ ಆಗ್ತಾ ಇಲ್ಲ. ಆದರೆ ಕೆಲಸಕ್ಕೆ ಹೋಗುವಂಥ ಕಾರ್ಮಿಕರು ಏನಿದ್ದಾರೆ ಈಗ ಅನಿವಾರ್ಯ, ಆದರೂ ಕೂಡ ಈ ಒಂದು ಮಾರ್ಗದಲ್ಲಿ ತೆರಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರ ಜೊತೆಗೆ ಇಲ್ಲಿನ ಗ್ರಾಮಸ್ಥರು ಏನಿದ್ದಾರೆ ಅವರೆಲ್ಲರೂ ಕೂಡ ಈ ರೀತಿಯಾಗಿ ರಸ್ತೆ ಬ್ಲಾಕ್ ಆಗಿರೋದ್ರಿಂದ ಈಗ ಒಂದು ರೀತಿ ಜನಜೀವನ ಅಸ್ತವ್ಯಸ್ತ ಆಗಿದೆ ಅಂತ ಹೇಳ್ಬೋದು. ಒಂದಷ್ಟು ಸ್ಥಳೀಯರು ಕೂಡ ಇಲ್ಲಿದ್ದಾರೆ. ಯಾವ ರೀತಿಯಾಗಿ ಈ ರೀತಿಯ ಸಮಸ್ಯೆ ಆಯಿತು ಅನ್ನೋದನ್ನ ಕೇಳ್ತೀನಿ. ಸರ್ ಹೇಳಿ, ಎಷ್ಟೊತ್ತಿಗೆ ಇದಾಯಿತು, ಏನು ಸಮಸ್ಯೆ ಆಗಿದೆ?
ಈಗ ಇದು ನಮ್ಮ ಪಕ್ಕ ತೋಟ, ಇದು ನಮ್ಮದೇ, ಇದು ಬೇರೆಯವ್ರದ್ದು.
ಹ್ಞೂ
ನಾವು ಬೆಳಗ್ಗೆ ಹಿಂಗೆ ತೋಟಕ್ಕೆ ಹೋಗೋಣ ಹೋಗೋಣ ಅಂತ ಬರೋತ್ತಿಗೆ ಸಡನ್ನಾಗಿ ಮಕ್ಕಳು ನಾವೆಲ್ಲ ಬರ್ತಾ ಇದ್ವಿ, ಸಡನ್ನಾಗಿ ಜರಿದು ಬಿಟ್ಟಿದೆ. ನಿನ್ನೆ ರಾತ್ರಿ ಭಾರಿ ಮಳೆ, ಒಂದು ಏಳು ಎಂಟು ಇಂಚು ಮಳೆ, ವಿಪರೀತ ಮಳೆ ಆಗಿದೆ.
ಹ್ಞೂ ಹ್ಞೂ
ಇದು ಗ್ರಾಮ ಪಂಚಾಯತಿಗೂ ಹೇಳಿದ್ವಿ, ಕೊಚ್ಚಿ ಏನಾದ್ರು ಮಾಡಿ. ನಮ್ಮ ಸೈಡ್ ನಾನೇ ಕೊಚ್ಚೋದು, ನಾನು ನಾವೇ ಕೊಚ್ಚೋದು, ನಾನೇ ಒಬ್ಬನೇ ಮಾಡೋದು.
ಹ್ಞೂ
ಇದು ಇವ್ರ ಕಡೆ ಪಾಪ ಅವರು ಯಾರೂ ಇಲ್ಲ, ಅವ್ರು ಸ್ವಲ್ಪ ಈ ಕಡೆ ಇಲ್ಲ.
ಹ್ಞೂ
ಹಾಗಾಗಿ ನಾವು ಆದಷ್ಟು ಹೇಳಿದ್ವಿ, ಎಲ್ಲರೂ ನಮ್ಮ ಗ್ರಾಮಸ್ಥರೆಲ್ಲ ಹೇಳಿದರು. ಅವ್ರು ಏನು ಮಾಡಿದರು ಒಂದು ಯಾವುದೇ ಕಾರಣಕ್ಕೂ ಅವರು ಸ್ಪಂದಿಸಲಿಲ್ಲ. ಈಗ ನೋಡಿ, ನಿನ್ನೆ ರಾತ್ರಿ ಮಳೆ ಬ ಇದ್ರ ಬಂದ ದೆಸೆಯಿಂದ ಎಲ್ಲ ಹೋಗ್ಬಿಡ್ತು ಅಣ್ಣ.
ಓಕೆ, ಈಗೊಂದು ಈಗೇನು ಓಡಾಡಂಗೆ ಇಲ್ಲ ಹಂಗಾಗಿದೆ.
ಏನು ಏನು ಓಡಾಡಂಗೆ ಬೈಕು ಬರೋಂಗಿಲ್ಲ, ಈಗ ಏನೂ ಬರೋಂಗಿಲ್ಲ. ನಾವು ನಮ್ಮ ತೋಟಕ್ಕೆ ಹೋಗಂಗಿಲ್ಲ. ಕೂಡಳ್ಳಿ ಬಂಕಿನಲ್ಲಿ ಸಂಪರ್ಕ ಕ ಇದಾಗಿದೆ. ಆಮೇಲೆ ಬಣ್ಕಲ್ ವಿಲೇಜಿಂದ ಎಲ್ಲ ಎಲ್ಲ ಗ್ರಾಮ ಈ ಕಡೆನೇ ಬರೋರು, ಗುತ್ತಿ ಎಲ್ಲ ತ್ರಿಪುರವರೆಲ್ಲ ಈ ಕಡೆನೇ ಬರೋರು.
ಹ್ಞೂ
ಯಾರಿಗೂ ಈಗ ಸಂಪರ್ಕ ಇಲ್ದಂಗೆ ಆಗಿದೆ, ತುಂಬ ಕಷ್ಟ ಆಗಿದೆ ಅಣ್ಣ.
ಏನಾಯಿತು ಅಂತ ಹೇಳ್ಕೊಂಡು
ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಸೌಂಡ್ ಬಂತು, ಅದಕ್ಕೆ ಇವಾಗ ಮನೆಗೆ ಹೋಗ್ತಿ ಹೋಗ್ತಿದ್ದೀವಿ.
ಓಕೆ, ಈಗ ಹೋಗೋಕ್ಕಾಗ್ತಿಲ್ಲ, ಸ್ಕೂಲಿಗೂ ರಜೆ ಕೊಟ್ಟಿದ್ದಾರಲ್ವ?
ಹಾಂ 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 ರಜೆ ಕೊಟ್ಟಿದ್ದಾರೆ.
ಓಕೆ, ನೀವು ಇನ್ನೊಂದು ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಆಗಿದ್ದರೆ ಮಣ್ಣು ನಿಮ್ಮ ಮೇಲೆ ಬೀಳ್ತಿತ್ತಾ ಹೇಗೆ?
ಹಾಂ, ಅದಕ್ಕೆ ಓಡೋದ್ವಿ, ಬರ್ ಸೌಂಡ್ ಬರೋಕ್ಕೂ ಓಡೋದ್ವಿ. ಹಾಂ, ಇವಾಗ ನೈನ್ತು.
ಓಕೆ, ಯಾವ ಕ್ಲಾಸಿಗೆ ಹೋಗ್ತಿರೋದು ನೀನು ಇದ್ದಾ?
ನಾನಿದ್ದೆ ಏಯ್ತು.
ಓಕೆ, ನೀವು ಬರೋಂಥ ಸಮಯದಲ್ಲೇ ಆಗಿದ್ದಾ?
ಹಾಂ.
ಓಕೆ.
ಕರ್ಕೊಂಡು ಬರ್ಬೇಕಾದ್ರೆ ಸೌಂಡ್ ಆಯಿತು.
ಹ್ಞೂ
ಸೌಂಡ್ ಆಗೋಕ್ಕೂ ತಕ್ಷಣ ಮೇಲಿಂದ ಬೀಳ್ತಿತ್ತು. ಅದಕ್ಕೆ ಇವ್ರನ್ನ ವಾಪಸ್ ಹಿಂದಕ್ಕೆ ಓಡಿ ಅಂತ ಹೇಳಿದೆ.
ಓಕೆ.
ಆಯಿತು, ನಾವು ತುಂಬ ಸಲ ಗ್ರೂಪಲ್ಲಿ ಬಿಟ್ಟಿದ್ದೀವಿ.
ಹ್ಞೂ
ನೋಡಿ ಇದೆಲ್ಲ ಹೀಗಾಗಿದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ.
ಹ್ಞೂ
ಯಾಕಂದರೆ ಸ್ಕೂಲ್ ಮಕ್ಕಳು ಎಲ್ಲ ತಿರುಗಾಡೋಂಥ ವೆಹಿಕಲ್ಗಳು ಎಲ್ಲ ವೈರ್ ಮೇಲಿದೆ, ಶಾರ್ಟ್ ಏನಾದ್ರು ಅದು ಯಾರು ಹೊಣೆ ಅಂತ ಹೇಳ್ತಾನೆ ಇರ್ತೀವಿ.
ಹಾಂ
ಯಾರು ಯಾರು ತಲೆನೇ ಕೆಡ್ಸ್ಕೊಳಲ್ಲ, ಆಯಿತಾ. ಅದಕ್ಕೋಸ್ಕರ ಮಕ್ಳಿಗೆ ನಾವು ಮತ್ತೆ ನಾವು ಜೊತೆನೇ ಬರೋದು ಪೇರೆಂಟ್ಸ್ಗಳು, ಯಾಕಂದರೆ ಏನಾಗುತ್ತೆ ಅಂತ ಯಾರು ಕಾಣೋದು.
ಹ್ಞೂ
ಅದಕ್ಕೋಸ್ಕರ ನಾವು ಅವ್ರಿಗೆ ಮಾಹಿತಿ ಕೊಡ್ತಿದ್ದು, ಯಾರು ತಲೆನೇ ಕೆಡ್ಸ್ಕೊಂತಿರ್ಲಿಲ್ಲ.
ಈಗ ಓಡಾಡೋಂಗಿಲ್ಲ ಸಂಪೂರ್ಣ.
ಈಗ ಏನಿಲ್ಲ, ಓಡಾಡೋಂಗಿಲ್ಲ.
ಹ್ಞೂ
ವೆಹಿಕಲ್ಗಳೆಲ್ಲ ಆ ಕಡೆಯಿಂದ ಬರಬೇಕು, ಒಂದು ನಾಲ್ಕು ಕಿಲೋಮೀಟ್ರ್ ಆ ಕಡೆ ಬರಬೇಕು ಟೌನಿಗೆ ಬರ್ಬೇಕಂದ್ರೆ ಸ್ಕೂಲ್ ಮಕ್ಕಳಿಗೆಲ್ಲ.
ಓಕೆ ಓಕೆ
ಅದಕ್ಕೋಸ್ಕರ ಬ ಹಿಂಗಾಗಿದೆ.
ಎಸ್ ಸರ್.
ಒಂಚೂರು ಗಮನ ಹರಿಸಿದ್ರೆ ಒಳ್ಳೆಯ ಗ್ರಾಮ ಪಂಚಾಯತಿ ರಿನೋ.
ಈಗ ನೋಡ್ತಿರ್ಬೋದು ಇಲ್ಲಿ ಈಗ ಏನೊಂದು ಮಣ್ಣು ಸಂಪೂರ್ಣವಾಗಿ ಗೆರೆಯ ಮಣ್ಣೇನಿದೆ ರಸ್ತೆಗೆ ಕುಸಿತಿರೋದ್ರಿಂದ ಸಂಪರ್ಕನೇ ಕಡಿತ ಆಗಿರುವಂಥದ್ದು. ಬಣಕಲ್ಲಿಂದ ಕೂಡು ಕೂಡಹಳ್ಳಿ ಹಾಗೆ ಚೇಗಿರ್ಬೋದು, ಗುತ್ತಿಹಳ್ಳಿ ಈ ರೀತಿ ಒಂದಷ್ಟು ಗ್ರಾಮಗಳಿಗೆ ಕೂಡ ಇದೇ ಮಾರ್ಗದಲ್ಲಿ ಹೋಗಬೇಕಾಗಿತ್ತು. ಈಗ ಸಂಪೂರ್ಣವಾಗಿ ಮಣ್ಣು ಒಂದು ನೂರು ಮೀಟರ್ ವ್ಯಾಪ್ತಿಯಲ್ಲಿ ಏನಿದೆ ಸಂಪೂರ್ಣವಾಗಿ ಮಣ್ಣು ಕುಸಿದು ರಸ್ತೆಗೆ ಬಿದ್ದಿರೋದ್ರಿಂದ ಯಾವುದೇ ರೀತಿಯ ಸಂಚಾರ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಸಂಪರ್ಕವೇ ಕಡಿತವಾಗಿರುವಂಥದ್ದು. ಹಾಗಾಗಿ ಗ್ರಾಮ ಪಂಚಾಯತರು ಕೂಡಲೇ ಎಚ್ಚೆತ್ತುಕೊಂಡು ಈ ಮಣ್ಣು ತೆರವನ್ನು ಗೊಳಿಸಬೇಕು ಅನ್ನುವಂಥ ಮನವಿಯನ್ನು ಇಲ್ಲಿನ ಸ್ಥಳೀಯರು ಮಾಡ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ರಂಜಿತ್ ಜೊತೆ ನಾನು ಪ್ರಶಾಂತ್, public impact.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.
ಇದು public impact, ಜನಶಕ್ತಿಯೇ ನಿರ್ಣಾಯಕ.